ಐದ್ ಸತಿ ಗೆದ್ದು ಸೋತ್ರು RCB, R ಸತಿ ಸೋತ್ರು RCB.
No comments, no comments.
ಏಳು ಸತಿ ಸೋತ್ರು RCB, ನಮ್ಮ ಮನೆ ಆಸ್ತಿ ಎಲ್ಲ ಹೋದ್ರು RCB.
ಇದು ಆಕ್ಚುಲಿ ಚೆನ್ನಾಗಿ.
ಲೇ ಲೇ ಲೇ, ಅದ್ ನನ್ ಬಾಯ್ ಫ್ರೆಂಡ್ ಕಣೆ. ಲೇ, ಅವ್ನ್ ನನ್ನ ಎಕ್ಸ್ ಕಣೆ. ಅವ್ನ್ ನನ್ ಗಂಡ ಕಣ್ರೆ.
ಬೇಬಿ, ನನ್ನ ಮೂಡ್ ಬಂದೈತಿ.
ಬೇಬಿ, ನಿನಗ್ ಪೀರಿಯಡ್ಸ್ ಬಂದದಲ್ಲ, ಮತ್ ಹೆಂಗ?
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಮಬ್ಬಡಿಸಿ ಮಗನ, ಹಿಂಗ ಆಗತ್ತೆ ಅಂತ ಗೊತ್ತಿದ್ದೆ ದೇವ್ರ ನಮಗ ಹಿಂದೊಂದ್ ತೂತ್ ಕೊಟ್ಟನ. ಬಾ, ಹೊಡಿ ಬಾ.
ಮೊಲೆಲ್ಲ ಮಲೆ ಮನೆಯೆಲ್ಲ ನೆಕ್ಕುತ್ತೆ, ಮೂಲೆಯಲ್ಲಿ ಮಲಗುತ್ತೆ, ಏನಿದು?
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ಬೇಗ ಕಮೆಂಟ್ ಮಾಡಿ, ಓಕೆನಾ? ಬಾಯ್.
ಯವ್ವ, ಆಗುವಲ್ದ ಆಗುವಲ್ದ ನನಗ ನಿನ್ನ ಬೆಳ್ಳಿನ ಚಕ್ಕುಳ್ಗೊಳ್ಳಿ.
ಏನ್ ಮಾಡ್ಲೇಬೇಕು, ಕಡಿತತಿ ಹೃದಯ.
ಅಣ್ಣ, ಇನ್ನು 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 ಏನೋ ಬೇಕಣ್ಣ. ಇದು ಸರಿಯಾಗ್ಲಿಲ್ವೇ? ಇಲ್ಲ.
ಓ ದೇವರೇ, ನೀನೇನು ಬರೋದು ಬೇಡ. ನೀವು ಶಿವರಾತ್ರಿ ಮಾಡ್ಕೊಂಡು ನಾವೇ ಬಂದ್ಬಿಡ್ತೀವಿ ನಿಮ್ಮ ಹತ್ರ. ಇದನ್ನ ಏನ್ ಸಾಯ್ತಾನೆ ನಾವು? ಇದನ್ನೆಲ್ಲ ನೋಡಿ ನಮ್ಮ ಮುಂದೆ ಇರೋದಾಗಲ್ಲಪ್ಪ. ಕ್ರಿಕೆಟ್ ಗಿರ್ಕೆಟ್ ಆಡಕ್ ಹೋಗಿ ಏನೇನು ಬಾಲ್ ಅಂತ ಬಂದ್ಬಿಡ್ಬೇಕ ನಾವು.
ಬಾರಕ್ ಬಂದಿದೀನಿ, ಓಲ್ಡ್ ಮಾಂಕ್ ತಗೊಂಡ್ ಬರ್ತಾ ಇದೀನಿ.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವ್ ಮಾಡೋ ಮಿಸ್ಟೇಕ್.
ಕಟ್ಟು ಕಟ್ಟು ಕಟ್ಟು, ಹೋಗೋದಿಲ್ಲ ನಿನ್ನ ಬಿಟ್ಟು. ಏ ತಿಲ್ಲು ಗುರು ಫ್ರೆಂಡಿನ ಮಾತು ಮಾತು.
ಆಹೋं में तेरी मेरी ये रात ठहर जाए, तुझ में ही कहीं पे।
देख देख देख, कैसा देख रहे थे। अरे जरा सुधरो रे.
ಹೌದು, ನಾನು ಒಬ್ಬ ಕಚ್ಚಡ ನನ್ ಮಗ, ಲೋಪರ್ ನನ್ ಮಗ, ತೊಟ್ಟಿ ನನ್ ಮಗ,
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಮಗ, ಇಡಿಟೆಕ್ ನನ್ ಮಗ. ಏನ್ರೀಗ ನಾನು ಹೇಳ್ಕ
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ನೀವ್ ಹೇಳ್ಕೊಳಲ್ಲ. ಯಾರು ಹೇಳ್ಕೊಳಲ್ವೋ ಅವನ ಹತ್ರ ಜಾಸ್ತಿ ಇರ್ತದೆ. ಮಳ್ಮಳಿಗೆ ಮಳ್ಮಳಿಗೆ ನನ್ನ ಮಕ್ಳು ಬೆನ್ನಿಗೆ ಚಾಕ್ ಹಾಕ್ಬಿಡ್ತಾರೆ. ಅಂತವ್ರನ್ನ ನಂಬ್ತೀರಿ ನೀವು.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥ?
ನೀವು ನಾವು ಓಪನ್ ಆಗಿ ಮಾತಾಡ್ತೀವಿ, ನೀವ್ ಯಾರು ಹೇಳ್ಕೊಳಲ್ಲ, ನಾನು ಹೇಳ್ಕಟ್ತೀನಿ ರೀ, ಅಷ್ಟೇ ರೀ ವ್ಯತ್ಯಾಸ. ನಂಬಿಕೆ ದ್ರೋಹ ಜಾಸ್ತಿ ರೀ ನಿಮ್ಮ ಹತ್ರ.
ಬಂಡ್ರಣ ಏನಣ್ಣ ಇಲ್ಲಿ ಕುಂತ್ಕೊಂಡು ಏನ್ರಣ ಮಾಡ್ತೀರಿ? ಬಂಡ್ರಣ, ನಮ್ಮ ಓಟ್ ಹಾಕಣ, ನಮ್ಮಕ್ಕು ನಮ್ಮ ಓಟನ್ನ ಚಲಾಯಿಸೋಣ ಬಂಡ್ರಣ. ಇವ
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಬಂಡ್ರಣ, ಯಾವ ಓಟ್ ಹಾಕೋಣ ಬಂಡ್ರಣ. ಏನ್ರಣ ಮಾಡ್ತೀರಿ?
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಮನೆ ಕುಂತ್ಕೊಂಡು ಏನ್ರಣ ಮಾಡ್ತೀರಿ? ಬಂಡ್ರಣ, ಓಟ್ ಹಾಕೋಣ.